ಹಲೋ, ನಮಸ್ಕಾರ ವೀಕ್ಷಕರೇ, welcome to my channel. ನಾನು ಉಮಾ. ಇವತ್ತು ನಿಮ್ಮ ಜೊತೆ ಒಂದು ಡಿಫ್ರೆಂಟ್ ಆದಂತಹ ಬದನೆಕಾಯಿ ಎಣ್ಣೆಗಾಯಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನಾನಿಲ್ಲಿ ಒಂದು ಪ್ಲೇಟಲ್ಲಿ 3 ಚಮಚದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆ 1 ಚಮಚದಷ್ಟು ಮೆಣಸಿನ ಪುಡಿ, ಅರ್ಧ ಚಮಚ ಅರಿಶಿನ ಪುಡಿ, ಹಾಗೆ 1 ಚಮಚ ಸಾಂಬಾರು ಪುಡಿಯನ್ನು ತಗೊಂಡಿದ್ದೇನೆ. ಅದಕ್ಕೆ ಚೂರು ಉಪ್ಪನ್ನು ಸೇರಿಸಿದ್ದೇನೆ. ಇದು ಸಾಂಬಾರು ಪುಡಿ ನಾನು ಮನೆಯಲ್ಲೇ ಮಾಡಿಕೊಂಡಿದ್ದು. ಈಗ ಸಣ್ಣ ಬದನೆಕಾಯಿಗಳನ್ನು ನಾನು ಹೀಗೆ ಅರ್ಧ ಭಾಗದಲ್ಲಿ ಕಟ್ ಮಾಡಿಕೊಂಡು ಅದನ್ನು ಒಳಗಡೆಯಿಂದ ಹೀಗೆ ಚಾಕುವಿನಿಂದ ಕಟ್ ಮಾಡ್ತಾ ಇದ್ದೇನೆ. ಅದನ್ನು ಪೂರ್ಣವಾಗಿ ಕಟ್ ಮಾಡ್ಕೊಳ್ಳೋದು ಬೇಡ, ಹಾಗೆ ಒಂದು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು. ಈ ಬದನೆಕಾಯಿ ಎಣ್ಣೆಗಾಯಿ ಟೇಸ್ಟಲ್ಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೀವು ಖಂಡಿತವಾಗ್ಲೂ ಒಂದು ಸಾರಿ ಟ್ರೈ ಮಾಡಿ. ಈಗ ನಾನು ಎಲ್ಲ ಬದನೆಕಾಯಿ ಹೋಳುಗಳನ್ನು ಅದೇ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅದರ ನಂತರ ಅದಕ್ಕೆ ಒಂದು ಚೂರು ಉಪ್ಪಿನ ಪುಡಿಯನ್ನು ಸವರ್ತಾ ಇದ್ದೇನೆ.
ಹೀಗೆ ಎಲ್ಲ ಹೋಳುಗಳಿಗೂ ನಾನು ಉಪ್ಪಿನ ಪುಡಿಯನ್ನು ಸವರಿ ಇಡ್ತಾ ಇದ್ದೇನೆ.
ಅದರ ನಂತರ ಈ ಮಸಾಲೆಯನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ, ಆ ಪುಡಿಯನ್ನು ಅದಕ್ಕೆ ನಾನು ಹಚ್ತಾ ಇದ್ದೇನೆ. ನಾವು ಮೊದಲೇ ಉಪ್ಪು ಸವರಿ ಇಟ್ಕೊಂಡ್ರೆ ಅದು ಸ್ವಲ್ಪ ನೀರು ಬಿಡುತ್ತೆ. ಅದು ನೀರು ಬಿಟ್ಟ ನಂತರ ಈ ನಮ್ಮ ಮಸಾಲೆ ಪುಡಿ ಅದಕ್ಕೆ ಚೆನ್ನಾಗಿ ಹತ್ಕೊಳ್ಳುತ್ತೆ. ಈಗ ನಾನು ಎಲ್ಲ ಹೋಳುಗಳಿಗೂ ಹಾಗೆ ಮಸಾಲೆ ಪುಡಿಯನ್ನು ಹಚ್ಚಿಟ್ಟಿದ್ದೇನೆ. ಈ ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಬಟ್ಟಲಿನಷ್ಟು ಶೇಂಗಾ ಬೀಜಗಳನ್ನು ಹಾಕಿ ಹುರಿತಾ ಇದ್ದೇನೆ. ಈ ಶೇಂಗಾ ಬೀಜಗಳು ಹುರಿದ ನಂತರ ಅದಕ್ಕೇನೆ ನಾನು ಒಂದು ಕಾಲು ಬಟ್ಟಲಿನಷ್ಟು ಎಳ್ಳನ್ನು ಸೇರಿಸ್ಕೋತಾ ಇದ್ದೇನೆ. ಎಳ್ಳು ಕೂಡ ಚಟಪಟ ಅಂದ ತಕ್ಷಣ ನಾನದನ್ನು ಒಂದು ಪ್ಲೇಟಿಗೆ ಹಾಕ್ಕೋತೇನೆ. ಎಳ್ಳು ಆಚೆ ಈಚೆ ಸಿಡಿತಾ ಇದೆ ಅಂತ ಹೇಳಿ ನಾನು ಪ್ಲೇಟ್ ಮುಚ್ಚಿದ್ದೆ. ಈಗ ನಾನು ಅದೇ ಬಾಣಲೆಗೆ ಒಂದು ದೊಡ್ಡ ಬಟ್ಟಲಿನಿಂದ ಒಂದು ಬಟ್ಟಲು ತೆಂಗಿನಕಾಯಿ ತುರಿಯನ್ನು ಸೇರಿಸಿದ್ದೇನೆ. ಹಾಗೆ ಇದು ನಾವು ಮಸಾಲೆ ಹಚ್ಕೊಳ್ಳಿಕ್ಕೆ ಮಿಕ್ಸ್ ಮಾಡಿ ಇಟ್ಟಿದ್ನಲ್ವಾ, ಆ ಪುಡಿ ಉಳಿದಿದ್ದನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಅದಕ್ಕೇ ಒಂದು ಅರ್ಧ ಚಮಚ ಮೆಣಸಿನ ಪುಡಿ ಮತ್ತು ಒಂದು ಅರ್ಧ ಚಮಚ ಸಾಂಬಾರು ಪುಡಿಯನ್ನು ಸೇರಿಸಿ ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಹುರಿತಾ ಇದ್ದೇನೆ. ಈಗ ಅದಕ್ಕೇ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಹುರಿದು ಅದನ್ನು ಆರ್ಲಿಕ್ಕಿಡ್ತೇನೆ. ಈ ಕಡೆ ನಾನು ದೋಸೆ ಕಾವಲಿಯನ್ನು ಇಟ್ಕೊಂಡು ಅದಕ್ಕೆ ಒಂದು ಚೂರು ಎಣ್ಣೆಯನ್ನು ಹಾಕ್ಕೊಂಡು ಈಗ ನಾವು ಮಸಾಲೆ ಹಚ್ಚಿಟ್ಟಿದ್ವಲ್ವ, ಆ ಬದನೆಕಾಯಿ ಹೋಳುಗಳನ್ನು ದೋಸೆ ಕಾವಲಿ ಮೇಲೆ ಈ ರೀತಿ ನಾನು ಬೇಯಿಸಲಿಕ್ಕೆ ಹಾಕ್ತಾ ಇದ್ದೇನೆ. ಈಗ ನಾವು ಮಿಕ್ಸರ್ ಜಾರಿಗೆ ಶೇಂಗಾ ಮತ್ತು ಎಳ್ಳನ್ನು ಹಾಕ್ಕೊಂಡು ಪುಡಿ ಮಾಡಿಕೊಂಡು ಅದಕ್ಕೇ ಈ ಕಾಯಿ ತುರಿಯನ್ನು ಹುರಿದಿಟ್ಕೊಂಡಿದ್ವಲ್ವ, ಅದನ್ನು ಸೇರಿಸಿ ಪುಡಿ ಮಾಡ್ತೇನೆ. ಅದಕ್ಕೇ ಸ್ವಲ್ಪ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ನಾನು ಪುಡಿ ಮಾಡಿಕೊಡ್ತೇನೆ. ಇಲ್ಲಿ ನೋಡಿ, ಈಗ ನಮ್ಮ ಬದನೆಕಾಯಿ ಸ್ವಲ್ಪ ಬೆಂದಿದೆ. ಈಗ ಅದನ್ನು ನಾನು ತಿರುವಿ ಹಾಕ್ತಾ ಇದ್ದೇನೆ. ಈ ಬದನೆಕಾಯಿ ಒಂದು 50% ಹೀಗೆ ಬೆಂದರೆ ಸಾಕು. ಮೇಲೆ ಒಂದು ಚೂರು ಎಣ್ಣೆಯನ್ನು ಹಾಕ್ಕೊಂಡು ನಾನು ಅದನ್ನು ಬೇಯಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಈಗ ನಮ್ಮ ಬದನೆಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಅದನ್ನು ನಾನು ತೆಗೆದಿಟ್ಕೊಂಡು ಈಗ ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಸೌಟ್ನಿಂದ 2 ಸೌಟು ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕರಿಬೇವನ್ನು ಸೇರಿಸಿ ಹಾಗೆ ಸಣ್ಣಗೆ ಹೆಚ್ಚಿಕೊಂಡಂತಹ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಈರುಳ್ಳಿ ಒಂದು ಚೂರು ಬೆಂದ ನಂತರ ಅದಕ್ಕೆ ಚೂರೇ ಚೂರು ಉಪ್ಪಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಇದು ನಾನು 3 ಟೊಮೆಟೊಗಳನ್ನು ಬೇಯಿಸಿ ಮಿಕ್ಸರಲ್ಲಿ ಹಾಕ್ಕೊಂಡು ಪ್ಯೂರೆ ಮಾಡಿಟ್ಕೊಂಡಿದ್ದೆ. ಅದನ್ನು ಈಗ ನಾನು ಈ ಈರುಳ್ಳಿಗೆ ಸೇರಿಸ್ತಾ ಇದ್ದೇನೆ. ಟೊಮೆಟೊಗಳನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಸೇರಿಸಿದರೂ ನಡೆಯುತ್ತೆ, ಆದರೆ ಹೀಗೆ ಬೇಯಿಸ್ಕೊಂಡು ಅದನ್ನು ಪ್ಯೂರಿ ಮಾಡಿಕೊಂಡು ನಾವು ಇದಕ್ಕೆ ಸೇರಿಸಿದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ನಾನು ಹುರ್ಕೊಂಡಿರೋ ಬದನೆಕಾಯಿ ಮತ್ತು ಮಾಡ್ಕೊಂಡಿರೋ ಪುಡಿ. ಈಗ ಅದು ಕುದಿ ಬಂದ ನಂತರ ನಾನು ಮಾಡ್ಕೊಂಡಿರೋ ಪುಡಿಯನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಅದನ್ನು ಸೇರಿಸಿ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ಕನ್ಸಿಸ್ಟೆನ್ಸಿ ಸರಿ ಮಾಡ್ಕೋತೇನೆ. ಈಗ ಅದು ಒಂದು ಕುದಿ ಬರಲಿ. ಹೀಗೆ ಇದು ಕುದಿ ಬಂದ ನಂತರ ನಾವು ಹುರಿದಿಟ್ಕೊಂಡಿದ್ವಲ್ವಾ ಬದನೆಕಾಯಿ ಹೋಳುಗಳನ್ನು, ಆ ಹೋಳುಗಳನ್ನು ಈಗ ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನಮ್ಮ ಬದನೆಕಾಯಿ ಆಲ್ರೆಡಿ ಒಂದು 50% ಬೆಂದಿರುತ್ತೆ. ಹೀಗಾಗಿ ಈ ಗ್ರೇವಿಗೆ ಹಾಕಿದ ನಂತರ ಅದು ತುಂಬ ಹೊತ್ತು ಬೇಯಬೇಕಂತ ಏನು ಇಲ್ಲ, ಬೇಗ ಬೇಯುತ್ತೆ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನಾನು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಟಿದ್ದೆ. ಇಲ್ಲಿ ನೋಡಿ, ಈಗ ಇಷ್ಟು ಚೆನ್ನಾಗಿ ಬೆಂದಿದೆ. ನನಗೆ ಇನ್ನೂ ಒಂದು 2 ನಿಮಿಷ ಬೇಯಬೇಕು ಅಂತ ಅನಿಸ್ತು. ಹಾಗಂತ ಹೇಳಿ ನಾನು ಮತ್ತೆ ಒಂದು ಚೂರೇ ಚೂರು ನೀರನ್ನು ಸೇರಿಸಿ ಮತ್ತೆ ಅದನ್ನು 2 ನಿಮಿಷ ಮುಚ್ಚಿಡ್ತೇನೆ. ನೀವು ಒಂದು ಸಾರಿ ಈ ರೀತಿ ಬದನೆಕಾಯಿ ಎಣ್ಗಾಯನ್ನು ಮಾಡಿ ನೋಡಿ, ಖಂಡಿತವಾಗಲೂ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ನೋಡಿ, ಈಗ ನಮ್ಮ ಬದನೆಕಾಯಿ ಎಣ್ಗಾಯಿ ರೆಡಿಯಾಗಿದೆ. Thank you.